ಕಾಮ ನಿರ್ಧುಮಧಾಮನು ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಲ ಶೀಲನು. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಲ ಶೀಲನು. ಕ್ಷತಿಯ ಪೊತ್ತನು ಮೇಲೆ ಇದ್ದನು, ಸುತನ ಶಿರಗಳ ನಳಿದನು. ಅರ್ತಿಯಿಂದಲಿ ಪಿಡಿದು ಭಿಕ್ಷವ ಬೇಡಿ ಉಂಡ ಮಹಾತ್ಮನು. ಚತುರ್ದಶಿ ಭುವನಕ್ಕೆ ಕರ್ತನೆನಿಸುವ ಮುಕ್ತಿ ಸಾಧಕ ದೇವನೋ. ಸತಿಗೆ ದೇಹವನಿತ್ತು ಶಾಂತಿ ಒಡೆಯ ಪರ್ವತಲಿಂಗನೋ, ಒಡೆಯ ಪರ್ವತಲಿಂಗನೋ. ಕಾಮ ಸಂಹರ ಕಾರಣಾಂಕಿತ ಕಾಮ ನಿರ್ಧುಮಧಾಮನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಲ ಶೀಲನು. ಕಾಡು ಮನೆಗಳ ಮಾಡಿ ಮಲಗಿದ ಬೇಡಗೊಲಿದ ಭೂದೇವನೋ. ಗಾಡಿ ತರಕಾಸುರನ ಕೆಡಹಿದ ಮಡದಿ ಪಾರ್ವತಿ ರಮಣನು. ಕಾಡು ಮನೆಗಳ ಮಾಡಿ ಮಲಗಿದ ಬೇಡಗೊಲಿದ ಭೂದೇವನೋ. ಗಾಡಿ ತರಕಾಸುರನ ಕೆಡಹಿದ ಮಡದಿ ಪಾರ್ವತಿ ರಮಣನು. ರೂಢಿಯೋಳತಿ ಚೋದ್ಯನೆನಿಸುವ ಗಾಡಿಕಾರರ ದೇವನೋ. ನಾಡ ಮರಳಿನೊಳಡಿ ಒಲಿವನು ಒಡೆಯ ಪರ್ವತಲಿಂಗನೋ, ಒಡೆಯ ಪರ್ವತಲಿಂಗನೋ. ಕಾಮ ಸಂಹರ ಕಾರಣಾಂಕಿತ ಕಾಮ ನಿರ್ಧುಮಧಾಮನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಲ ಶೀಲನು. ತೃಣಕಾಷ್ಟಕದೊಳಗೆ ಇರುವನು ತೃಣಯ ಮೂರುತಿ ದೇವನು. ಪಣಿಯ ಧರಿಸಿದ ಪ್ರಳಯ ಕಾಲದಿ ಪ್ರಣಮ ಗೋಚರ ಸಿದ್ಧನು. ಕುಣಿದು ಆಡಿದ ಕುಂಭ ಶಬ್ದಕ್ಕೆ ಸಗುಣ ನಿರ್ಗುಣನಾದನು. ಆದಿಮೂರುತಿ ಲಿಂಗ ತೇಜನ ಲಿಂಗ ನಿರ್ಮಳ ನಿತ್ಯನು, ಲಿಂಗ ನಿರ್ಮಳ ನಿತ್ಯನು. ಕಾಮ ಸಂಹರ ಕಾರಣಾಂಕಿತ ಕಾಮ ನಿರ್ಧುಮಧಾಮನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಲ ಶೀಲನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಲ ಶೀಲನೋ. ಕಾಸಿಗಿಮ್ಮಡಿ ಎಣಿಪ ಭೂ ಕೈಲಾಸ ಪರ್ವತವಾಸನೋ. ಸಾಸಿರ ನಾಮದ ಹೆಸರು ಪೊತ್ತನೋ ಬಿಸಜಿ ಜಯನನ ಪ್ರಿಯನೋ. ಕುರಿಯ ಹಿಕ್ಕಿಯೊಳೊಡೆದು ಮೂಡಿದ ಪರಮಯೋಗಾನಂದ ಕರುಣದಿಂದಲಿ ಕರೆದು ನರನಿಗೆ ಸರಳ ಬಾಣವ ಕೊಟ್ಟನು. ಶಿಶುವ ಕೊಲಿಸಿದ ಮೋಸಗಾರನು ವಿಷವ ಕೊರಳಿಗೆ ತೊಡೆದನೋ. ಬಸವ ವಾಹನ ನೇರಿ ಬರುತಿಹ ಒಡೆಯ ಪರ್ವತಲಿಂಗನೋ, ಒಡೆಯ ಪರ್ವತಲಿಂಗನೋ. ಕಾಮ ಸಂಹಾರ ಕಾರಣಾಂಕಿತ ಕಾಮ ನಿರ್ಧುಮಧಾಮನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಳ ಶೀಲನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಳ ಶೀಲನೋ. ಕಾಸಿಗಿಮ್ಮಡಿಯಣಿಪ ಭೂಕೈ ಲಾಸ ಪರ್ವತವಾಸನೋ. ಸಾಸಿರ ನಾಮದ ಹೆಸರು ಪೊತ್ತನು ಬಿಸಜಿ ಜಯನನ ಪ್ರಿಯನೋ. ಕಾಸಿಗಿಮ್ಮಡಿಯಣಿಪ ಭೂ ಕೈಲಾಸ ಪರ್ವತವಾಸನೋ. ಸಾಸಿರ ನಾಮದ ಹೆಸರು ಪೊತ್ತನು ಬಿಸಜಿ ಜಯನನ ಪ್ರಿಯನೋ. ಸಾಧು ಜನಕಾಧಾರ ನೆನೆಸುವ ಸೋಮಶೇಖರ ಲಿಂಗನೋ. ಎಣಗು ದೈವದ ಗಂಡ ನೆನೆಸುವ ಒಡೆಯ ಪರ್ವತಲಿಂಗನೋ, ಒಡೆಯ ಪರ್ವತಲಿಂಗನೋ. ಕಾಮ ಸಂಹಾರ ಕಾರಣಾಂಕಿತ ಕಾಮ ನಿರ್ಧುಮಧಾಮನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಳ ಶೀಲನೋ. ನೀಲಕಂಠನು ನಿಗಮ ಗೋಚರ ನಿತ್ಯ ನಿರ್ಮಳ ಶೀಲನೋ. ಮಮತೆಯಿಂದಲೇ ಮಲ್ಲಿನಾಥಗೆ ಮಂಗಲ ಪಾಡೋಣ. ಸಮತೆಯ ದಾರಿಯ ತೋರುತ ಸಲಹುವ ದೇವಗೆ ನಮಿಸೋಣ. ಸಮತೆಯ ದಾರಿಯ ತೋರುತ ಸಲಹುವ ದೇವಗೆ ನಮಿಸೋಣ. ಭೀಮರಾಯ ತಾಯಮ್ಮರ ಗರ್ಭದಿ ಜನಿಸಿದ ಮಹಿಮನಿಗೆ,
ಭೀಮರಾಯ ತಾಯಮ್ಮರ ಗರ್ಭದಿ ಜನಿಸಿದ ಮಹಿಮನಿಗೆ, ಮಮದಾಪುರದ ಕ್ಷೇತ್ರದಿ ಮೆರೆಯುವ ಕಾಮ ಸಂಹರಗೆ, ಮಮತೆಯಿಂದಲೇ ಮಲ್ಲಿನಾಥಗೆ ಮಂಗಲ ಪಾಡೋಣ. ಸಮತೆಯ ದಾರಿಯ ತೋರುತ ಸಲಹುವ ದೇವಗೆ ನಮಿಸೋಣ.
ಮನದ
ಬಯಕೆಯ ನುಡುಗಿದ ಮೌನ ತಾಳಿದ ಶಾಂತಗೆ, ಮನದ ಬಯಕೆಯ ನುಡುಗಿದ ಮೌನ ತಾಳಿದ ಶಾಂತಗೆ, ಘನಶಿವ ಭಕ್ತಿಯ ಜನರಿಗೆ ತಿಳುಹಿದ ಚಿನ್ಮಯ ಕಾಂತಗೆ, ಮಮತೆಯಿಂದಲೇ ಮಲ್ಲಿನಾಥಗೆ ಮಂಗಲ ಪಾಡೋಣ.
ಸಮತೆಯ ದಾರಿಯ ತೋರುತ ಸಲಹುವ ದೇವಗೆ ನಮಿಸೋಣ. ಸಮತೆಯ ದಾರಿಯ ತೋರುತ ಸಲಹುವ ದೇವಗೆ ನಮಿಸೋಣ. ಪಂಚಾಕ್ಷರಿ ಮಹಾಮಂತ್ರವ ಜಪಿಸುವ ಅನುಪಮ ತಾಪಸಗೆ, ಪಂಚಾಕ್ಷರಿ ಮಹಾಮಂತ್ರವ ಜಪಿಸುವ ಅನುಪಮ ತಾಪಸಗೆ, ವಂಚನೆ ಇಲ್ಲದೆ ಭಕ್ತರ ತಾಪವ ನಳಿಸುವ ವೈದ್ಯನಿಗೆ, ಮಮತೆಯಿಂದಲೇ ಮಲ್ಲಿನಾಥಗೆ ಮಂಗಲ ಪಾಡೋಣ. ಸಮತೆಯ ದಾರಿಯ ತೋರುತ ಸಲಹುವ ದೇವಗೆ ನಮಿಸೋಣ.
ಅವನಿಯ
ಪಾವನ ಗೈಯಲು ಬಸವ ತತ್ವವನ್ನು ಸುರಿದಗೆ, ಅವನಿಯ ಪಾವನ ಗೈಯಲು ಬಸವ ತತ್ವವನ್ನು ಸುರಿದಗೆ, ಶಿವರುದ್ರ ಶರಣರು ಹಾಡಿ ಹೊಗಳಿದ ಶ್ಯಾಮ ಸುಂದರಗೆ, ಮಮತೆಯಿಂದಲೇ ಮಲ್ಲಿನಾಥಗೆ ಮಂಗಲ ಪಾಡೋಣ. ಸಮತೆಯ ದಾರಿಯ ತೋರುತ ಸಲಹುವ ದೇವಗೆ ನಮಿಸೋಣ. ಗುರುದೇವಗೆ ನಮಿಸೋಣ, ಶ್ರೀ ಗುರುದೇವಗೆ ನಮಿಸೋಣ.
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕೀ ಜೈ. ಶಿವಯೋಗಿ ಸಿದ್ಧರಾಮೇಶ್ವರ ಮಹಾರಾಜ ಕೀ ಜೈ. ಶ್ರೀ ಮೌನ ಮಲ್ಲಿಕಾರ್ಜುನ ಶಿವಯೋಗೀಶ್ವರ ಮಹಾರಾಜ ಕೀ ಜೈ. ಸಕಲ ಸಾಧು ಸಂತ ಮಹಾರಾಜ ಕೀ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ದೀಕ್ಷಗುರು, ಶಿಕ್ಷಗುರು, ಮೋಕ್ಷಗುರು, ಗುರುವಿನ ಗುರು, ಪರಮ ಗುರು.